ವೀಕ್ಷಕರೇ, A1 Kannada ನ್ಯೂಸ್ಗೆ ಸ್ವಾಗತ. ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬದ ಆಚರಣೆ. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನಲ್ಲಿ ಇಜಾರಿ ಲಕ್ಮಾಪುರ ನೇತಾಜಿನಗರ 1ನೇ ಕ್ರಾಸ್ ದಾವಲ್ ಮಲ್ಲಿಕ್ ದರ್ಗಾದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೊಹರಂ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಸುಮಾರು 30ರಿಂದ 40 ವರ್ಷ ಇತಿಹಾಸ ಹೊಂದಿದ ದಾವಲ್ ಮಲ್ಲಿಕ್ ದರ್ಗಾ ಪ್ರತಿ ವರ್ಷವೂ ಮೊಹರಂ ಹಬ್ಬ ಆಚರಣೆ ಮಾಡುತ್ತಾ ಬಂದಿದೆ. ಈ ಹಬ್ಬದ ವಿಶೇಷವೇನೆಂದ್ರೆ ಪ್ರತಿ ವರ್ಷವೂ ಇಮಾಮ್ ಹುಸೈನ್ ಮತ್ತು ಹಸನ್ ಅವರ ತ್ಯಾಗ ಬಲಿದಾನದ ನೆನಪಿನಲ್ಲಿ ಈ ಹಬ್ಬ ಆಚರಣೆ ಮಾಡಲಾಗುವುದು. ಹಾಗೂ ಈ ಆಚರಣೆಯು 5 ದಿನಗಳ ಕಾಲ ನಡೆಯುತ್ತದೆ. ವಿಶೇಷವೆಂದ್ರೆ 5ನೇ ದಿನಕ್ಕೆ ಭಕ್ತರಿಗೆ ಪ್ರಸಾದ ವಿತರಣೆ ಹಾಗೂ ಈ ಒಂದು ದಾವಲ್ ಮಲ್ಲಿಕ್ ದರ್ಗಾ ಹಿಂದೂ ಭಕ್ತರು ಮತ್ತು ಮುಸ್ಲಿಂ ಸಮುದಾಯದವರು ತಮ್ಮ ತಮ್ಮ ಇಷ್ಟಾರ್ಥಗಳು ಈಡೇರಿಸುವಂತೆ ಹರಕೆಯನ್ನ ಹೊತ್ತಿರುತ್ತಾರೆ. ಹಾಗೂ ಇಷ್ಟಾರ್ಥಗಳು ಈಡೇರಿದ ನಂತರ ಭಕ್ತಾದಿಗಳು ತಮ್ಮ ಕೈಲಾದಷ್ಟು ತನು ಮನ ಧನ ಸಹಾಯದಿಂದ 5ನೇ ದಿನ ನಡೆಯುವ ಮೆರವಣಿಗೆಯಲ್ಲಿ ಪಾಲ್ಗೊಂಡು ತಮ್ಮ ಹರಕೆಯನ್ನ ಪೂರೈಸಿ ದಾವಲ್ ಮಲ್ಲಿಕ್ ದರ್ಗಾ ಹಾಗೂ ಇಮಾಮ್ ಹಸನ್ ಮತ್ತು ಹುಸೇನ್ ರವರ ಕೃಪೆಗೆ ಪಾತ್ರರಾಗ್ತಾರೆ. ಈ ದಾವಲ್ ಮಲ್ಲಿಕ್ ದರ್ಗಾಗೆ ಆಗಮಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿದ ನಂತರ ಮಾತನಾಡಿದ ಕೆಲವೊಂದು ಭಕ್ತಾದಿಗಳು, ನಮಗೆ ಈ ಮೊಹರಂ ಹಬ್ಬದ ಆಚರಣೆಯಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಮೊಹರಂ ಹಬ್ಬ ಆಚರಣೆ ಮಾಡುತ್ತೇವೆ. ಈ ಹಬ್ಬದ ವಿಶೇಷವೇನೆಂದ್ರೆ ನಾವು ಬೇಡಿಕೊಂಡ ಇಷ್ಟಾರ್ಥಗಳು ನೆರವೇರಿ ನಾವು ಸಾಕಷ್ಟು ಮನೆ ಮತ್ತು ನಾವು ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಕಂಡಿದ್ದೇವೆ. ಆದ ಕಾರಣ ಈ ಮೊಹರಂ ಹಬ್ಬ ಆಚರಣೆಯಲ್ಲಿ ನಾವು ಪ್ರತಿ ವರ್ಷ ಪಾಲ್ಗೊಳ್ಳುವ ಮುಖಾಂತರ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತೇವೆ ಎಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ನಜೀರ್ ಅಹಮದ್ ಚಮನ್ ಸಾಬ್ ಮಳಗಿ, ಶ್ರೀಮತಿ ಸೀಮಾ ಮಳಗಿ, ಕರ್ನಾಟಕ ಪರಿಶಿಷ್ಟರ ಪರಿವರ್ತನಾ ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷರು ಸುಲೇಮಾನ್ ಸಾಬ್ ಮಳಗಿ, ರತ್ನಮ್ಮ ಆನಿ ಶೆಟ್ಟರ್, ರೊಕ್ಕಯ್ಯ ಹುಲಗೋರ್, ಕವಿತಾ ಮತ್ತು ಲಕ್ಷ್ಮಣ್ಣ ಹಾಗೂ ಅಪಾರ ಸಂಖ್ಯೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊಹರಂ ಹಬ್ಬದ ಆಚರಣೆಯನ್ನ ಯಶಸ್ವಿಗೊಳಿಸಿದರು. ವರದಿಗಾರರು Basavaraj NH, A1 Kannada news, Haveri.
ಸಾಕಷ್ಟು ಜನ ಬರ್ತಾರೆ ಇಲ್ಲಿ. ಇಲ್ಲೆಲ್ಲ ದೇವರು ಚಲೋ ನಡ್ಕೊಂಡ್ರೆ ಚಲೋ ಮಾಡ್ತೈತ್ರಿ ದೇವರು. ನಾವು ನಡ್ಕೊಂಡೇವ್ರಿ, ನಮ್ಮ ಅಮ್ಮ ಅವ್ರು ಎಲ್ಲರೂ ನಡ್ಕೊಂಡಾರಿ, ಅವ್ರಿಗೆ ಚಲೋ ಆಗೈತ್ರಿ, ನಮಗೂ ಚಲೋ ಆಗಲಿ ಅಂತ ನಾವು ಬಂದೇವ್ರಿ. ಇಲ್ಲಿ ಭಾಳ ಜನ ಬರ್ತಾರ್ರಿ, ಬಂದವ್ರಿಗೆಲ್ಲರಿಗೂ ಚಲೋ ಆಗಲಿ ಆಗೈತ್ರಿ. ಇಲ್ಲಿ ಭೇದ ಭಾವ ಅನ್ನೋದು ಯಾರಿಗೂ ಇಲ್ರಿ ಇಲ್ಲಿ.
ನನ್ನ ಹೆಸರು ರತ್ನ ಅನಿಶೆಟ್ರ. ನಾವು ವರ್ದಾಳಿಯಿಂದ ಬಂದು ಇಲ್ಲಿ 20 ವರ್ಷ ಆಯ್ತು. ನನಗೆ ಮಕ್ಳು ಇದ್ದಿದ್ದಿಲ್ಲ, ಮಕ್ಳಿಗೋಸ್ಕರ ನಡ್ಕೊಂಡಿದ್ದೆ. ಒಂದು ವರ್ಷ ತುಂಬೋದ್ರೊಳಗೆ ಮಕ್ಕಳಾದವು. ಆಮೇಲೆ ನಾವು 19 ವರ್ಷ ಆಯ್ತು ನಡ್ಕೊಳಕತ್ತು. ಇಲ್ಲಿಗೆ ನಮ್ಮ ಎಲ್ಲ ಕೆಲಸಗಳು ಈಡೇರಿದವು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.